ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದ ಎಲ್ಟಿ ಕಲಕೇರಿ ತಾಂಡಾದಲ್ಲಿ ಎಲ್ಲ ತಾಂಡ ಗ್ರಾಮಸ್ಥರು ಸಂತಸದಿಂದ ವಿಜೃಂಭಣೆಯಿಂದ ಶ್ರೀ ಸಂತ ಸೇವಾಲಾಲ್ ಸರ್ಕಲ್ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ವಿಲಾಸ್ ಚೌಹಾಣ್ ರವರು ಸರ್ಕಾರದಿಂದ ಮೀಸಲಾತಿ ಪಟ್ಟಿ ಒಳಗೆ ನಮಗೂ ಮೀಸಲಾತಿ ಬಂದಿದೆಯೆಂದು ಸಂತೋಷದಿಂದ ಸರ್ಕಲ್ ಅನ್ನು ಉದ್ಘಾಟನೆ ಮಾಡಿ ಎಲ್ಲರೊಂದಿಗೂ ಸಂತೋಷವನ್ನು ಹಂಚಿಕೊಂಡರು. ಬಾಬು ಪವಾರ್, ಆನಂದ ಚೌಹಾಣ್, ಬಸವರಾಜ್ ರಾಠೋಡ, ಮಲ್ಲು ರಾಠೋಡ್, ಕಾಶಿನಾಥ್ ರಾಠೋಡ್, ಪುಂಡಲೀಕ್ ಚವಾಣ್, ಮಹೇಶ್ ಪ್ರೇಮು ಪವರ್ ಗೆಳೆಯರ ಬಳಗದಿಂದ ಶ್ರೀ ಸಂತ ಸೇವಾಲಾಲ್ ಸರ್ಕಲ್ ಅನ್ನು ಬಹಳ ವಿಜೃಂಭಣೆಯಿಂದ ಉದ್ಘಾಟನೆ ಮಾಡಿದ ತಾಂಡಾದ ಗ್ರಾಮಸ್ಥರು ಸಂತೋಷವನ್ನು ಹಂಚಿಕೊಂಡರು. ವರದಿ ಎಂಬಿ ಮನಗೂಳಿ, ವಿವಾ ನ್ಯೂಸ್.
ಇಂದ ನಮಗೊಂದು ಮೀಸಲಾತಿ ಪಟ್ ಇದರಲ್ಲಿ ನಮಗೊಂದು ಸ್ವಲ್ಪ ಅಲ್ಪ ಮಟ್ಟಿಗೆ ಒಂದು ಏನಾದ್ರು ಸಮಾಧಾನಕರ ಒಂದು ಸುದ್ದಿ ಬಂತು. ಅದಕ್ಕಾಗಿ ಅದರ ನೆನಪಿಗೋಸ್ಕರನೇ ಈ ಸರ್ಕಲನ್ನು, ಈ ಒಂದು ಸೇವಾಲಾಲ್ ಅವರ ಒಂದು ಸ್ತಂಭವನ್ನು ಇಲ್ಲಿ ನಿಂದಿರಿಸಿ ಎಲ್ಲ ನಿನ್ನೆ ಎಲ್ಲ ಉದ್ಘಾಟನೆ ಆಯಿತು. ಅದಕ್ಕೆ ಅದರ ಸಂಬಂಧ ಸಮುದಾಯಕ್ಕೆ ಏನೋ ಒಂದು ಗೌರ್ಮೆಂಟ್ ಕಡೆಯಿಂದ ಏನೋ ಒಂದು ಇದು ಸಿಕ್ಕದಪ್ಪ ಅಂದ್ರೆ ನಾವು ಅದರ ನೆನಪಿಗಾಗಿ ಮಾಡಿದ್ದೀವಿ ಸರ್.